ಮಂಚಿ ಗೋರಿ.
ಮಲ್ಲಿಗೆ ತಿಂದು ನೋಡಿ ಮೇಡಮ್, ಮಲ್ಲಿಗೆ ಚೆನ್ನಾಗಿದೆ.
ಎಲ್ಲರೂ ಇರುವಾಗ ನಾವು
ಥರ ಫಾರಿನ್ ವೆರೈಟೀಸ್ ಇದೆ.
ಹ್ಞೂ
ಈ ಸತಿ ಮಳೆ ಕಡಿಮೆ ಇದ್ದಕ್ಕೆ ಅದು ಕ್ರಾಪ್ ಸರಿಯಾಗಿ ಬಂದಿಲ್ಲ.
ಎಲ್ಲ ಓವರಾಲ್ ಕಡಿಮೆನೇ ಅಲ್ವಾ?
ಹಾಂ ಹೌದು, ಇಡೀ ನಮ್ಮ ಡಿಸ್ಟಿಕಲ್ಲೇ.
ಇದು ಭಯಂಕರ ಉಂಟು ಸೈಜ್.
ಹಾಂ,
ಇದು ಇಟ್ಕೊಳ್ಳಿ ಮೇಡಮ್, ದೊಡ್ಡದು.
ಅದು ದೊಡ್ಡದಾ?
ಹಾಂ, ಇದು
ಅರ್ಧ ಕೆ ಜಿ ಬರುತ್ತೆ, ಒಂದು ಕೆ ಜಿ.
ಇನ್ನೂ ಜಾಸ್ತಿ ಬರುತ್ತೆ.
ಒಂಜಿ ಒಂಜಿ ಕಿಲೋ ಅರ್ಧ ಕಿಲೋ ಗೆತೊಂಡ್ರೆ ಮೇಡಮ್.
ಲೈವ್.
ನಮಸ್ಕಾರ. udupi ಜಿಲ್ಲೆಯ ಎಲ್ಲ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಥವಾ ಮಾವಿನ ಹಣ್ಣು ಈ ಸಲ ತುಂಬ ಕಡಿಮೆ ಇದೆ udupi ಜಿಲ್ಲೆಯಲ್ಲಿ. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ದೊಡ್ಡನಗುಡ್ಡೆಯ ತೋಟಗಾರಿಕಾ ಇಲಾಖೆಯ ವ್ಯಾಪ್ತಿಯಲ್ಲಿ ಮಾವು ಮೇಳವನ್ನು ಆಯೋಜಿಸಿದ್ದೇವೆ. ಇದು ಇವತ್ತಿನಿಂದ ಇಪ್ಪತ್ತನೇ ತಾರೀಕು ತನಕ ನಡೆಯಲಿದೆ. ಅನೇಕ ರೈತರು ಅವರೇ ಬೆಳೆದಿರುವಂತಹ, ಅದು ಆರ್ಗ್ಯಾನಿಕ್ ಆಗಿ ಸಾವಯವ ರೀತಿಯಲ್ಲಿ ಬೆಳೆಸಿರುವಂತಹ ಮತ್ತು ಅದೇ ರೀತಿಯಲ್ಲಿ ಹಣ್ಣು ಮಾಡಿರುವಂಥ, ಯಾವುದೇ ರಾಸಾಯನಿಕ ಹಾಕದೆ ಹಣ್ಣು ಮಾಡಿರುವಂಥ ಹಣ್ಣುಗಳನ್ನು, ಮಾವಿನ ಹಣ್ಣುಗಳನ್ನು ತಂದಿದ್ದಾರೆ. ಸುಮಾರು ಹದಿನೆಂಟರಿಂದ ಇಪ್ಪತ್ತು ರೈತರು ಇಲ್ಲಿ ಆಗಮಿಸಿದ್ದಾರೆ. ನಲವತ್ತು ಟನ್ನಷ್ಟು ಮಾವಿನ ಹಣ್ಣನ್ನು ಈಗಾಗಲೇ ತಂದಿದ್ದಾರೆ ಅವರು. ಮುಂದಿನ ದಿನಗಳಲ್ಲಿ ಬೇಕಿದ್ದರೆ ಅವರು ಮತ್ತೆ ತಗೊಂಡು ಬರ್ತಾರೆ. ಅದರಿಂದಾಗಿ udupi ಜಿಲ್ಲೆಯ ನಾಗರಿಕರು, ಅದೇ ರೀತಿಯಲ್ಲಿ udupi ಸಿಟಿಯ ನಾಗರಿಕರು ತಾವೆಲ್ಲರೂ ಬಂದು ಈ ಮಾವು ಮೇಳವನ್ನು ವೀಕ್ಷಿಸಿ ಮಾವನ್ನು ಖರೀದಿಸಬೇಕು. ಯಾಕಂದರೆ ಅತ್ಯುತ್ತಮವಾಗಿರುವ ಹಣ್ಣುಗಳು, ಒಂಥರ ನ್ಯಾಚುರಲ್ ಆಗಿ ಹಣ್ಣು ಮಾಡಿರುವಂಥ ಹಣ್ಣುಗಳು ಇಲ್ಲಿವೆ. ಅದರಿಂದಾಗಿ ಅದನ್ನೊಂದು ಅವರಿಗೂ ಕೂಡ, ರೈತರಿಗೆ ಅಷ್ಟು ದೂರದಿಂದ ಬಂದವರಿಗೂ ಕೂಡ ಅನುಕೂಲ ಆಗಬೇಕು ನಮ್ಮಿಂದ ಇಲ್ಲಿಗೆ ಕರೆಸ್ಕೊಂಡಿರೋದ್ರಿಂದಾಗಿ. ಅದರಿಂದಾಗಿ ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಅಂತ ಕೋರ್ತೇನೆ.
ಇವರು ಮಾವಿನ ಎಕ್ಸ್ಪರ್ಟ್ ಎಕ್ತ ಇದ್ರಪ್ಪ ಸ್ವಲ್ಪ.
ಅಲ್ಲ, ಪಡಿಯಾರೆ ಪಡಿಯಾರೆ ಏರ್ನಾ.
ಮೂಲು ಎಡ್ಡೆ ಲೈಟಿಂಗ್ ಎಲಿ ಕಾಸ್ ಕೊರ್ದು ದೆತ್ತೊನ್ನ ಉಂದು ದೆತ್ತ್ ಕೊಡಿ ಇರೇನ ಎಡ್ಡೆ ಲೈಟಿಂಗ್ ಉಂಡು ಅದ.
ನಮಸ್ತೆ, ನನ್ನ ಹೆಸರು ಯುಕ್ತ ಹೊಳ್ಳ ಅಂತ, ಕುಂದಾಪುರದಿಂದ. ಇಲ್ಲಿ ಇವತ್ತೇ ದೊಡ್ಡನಗುಡ್ಡೆಯಲ್ಲಿ ಮಾವಿನ ಮೇಳಕ್ಕೆ ಬಂದಿದ್ದೆ. ಪ್ರತಿ ವರ್ಷ ಹಲಸು ಮೇಳ ಹಾಗೆಲ್ಲ ಆಗ್ತಿತ್ತು. ಪ್ರತಿ ವರ್ಷ ನಾನು ನನ್ನ ಅಪ್ಪ ಅಮ್ಮನ ಜೊತೆ ಬರ್ತಿದ್ದೆ. ಹಾಗೆ ಈ ವರ್ಷ ಕೂಡ ಮಾವಿನ ಮೇಳಕ್ಕೆ ಬಂದಿದ್ದೆ. ಜಸ್ಟ್ ಈಗಷ್ಟೇ ಬಂದದ್ದಷ್ಟೇ. ಸೊ ಈಗ ಕೆಲವುದೆಲ್ಲ ನೋಡಿದ್ದೆ ಟೇಸ್ಟ್, ತೋತಾಪುರಿ ಮಾವಿನ ಹಣ್ಣು, ಮಲ್ಬಾರ್, ಸೊ ತುಂಬ ರೀತಿಯ ಉಂಟು. ಇನ್ನೂ ಬಂದಿದ್ದಷ್ಟೇ, ಈಗ ಎಲ್ಲ ಹಗೂರ ಒಂದೊಂದನ್ನೇ ನೋಡಬೇಕು, ಟೇಸ್ಟ್ ಮಾಡ್ತಾ ಇದ್ದೇನೆ ಈಗ ಒಂದೊಂದೇ ಹಾಗೆ. Thank you.